ಪ್ರಿಯ ವೀಕ್ಷಕರೇ, ನಮಸ್ತೆ. ನೋಡಿ, ಇಂದು ನಾವು ನಿಮಗೆ ತೋರ್ಸಕೊಟ್ಟಿರೋ ಕತೆ ಕರ್ಮಕಾಂಡ ತುಮಕೂರು ಜಿಲ್ಲೆ ಕಲ್ಪತರು ನಾಡು ಅಂದರೆ ತಿಪಟೂರು. ತಿಪಟೂರಲ್ಲಿ ಹೇಳಕ್ಕೆ ಅಸಾಧ್ಯವಾದಂಥ ಕೆಲಸ ನಡೀತಿದೆ ಕಣ್ರಿ. ತುಮಕೂರು ತಿಪಟೂರು, ತಿಪ್ಟೂರಲ್ಲಂತೂ ವಾಹನಗಳು ಘಟಕಗಳಲ್ಲಿ ರೋಡಲ್ಲಿ ಎಲ್ಲಿ ಬೇಕಂದರೆ ಅಲ್ಲೇ ನಿಲ್ತಾ ಇದ್ದಾವೆ ಕಣ್ರಿ. ಈಗಾಗಲೇ ನಮ್ಮ ಮಾಧ್ಯಮ ಹಿಂದೆ ಎಷ್ಟೋ ಕರ್ಮಕಾಂಡವನ್ನು ಬಯಲಿಗೆಳೆದಿದೆ. ಇಲ್ಲಿನ ಘಟಕ ವ್ಯವಸ್ಥಾಪಕ ಕಾರ್ಮಿಕರಿಗೆ ಏನಾದರೂ ಕೇಳೋಕ್ಕೋದ್ರೆ ಬಾಯಿಗೆ ಬಂದ ಮಾತಾಡ್ತಾನೆ ಕಣ್ರಿ. ಆದರೆ ಮಾತ್ರ ಕೆಲಸ ಮಾಡೋಂಗಿಲ್ಲ. ನೋಡಿ, ಬಸ್ ನಿಲ್ದಾಣದಲ್ಲಿ 5 ಮಾರ್ಗಗಳಿಗೆ ಬಸ್ಗಳಿಲ್ಲದೆ ಜನ ಹೆಂಗೆ ಪರಿತಪಿಸ್ತಾ ಇದ್ದಾರೆ. ಆದರೂ ಮಾತ್ರ ಇಲ್ಲಿ ಡಿಪೋ ಮ್ಯಾನೇಜರ್ ಆಗಲಿ ಯಾವ ಅಧಿಕಾರಿಗಳು ತಲೆ ಕೆಡಿಸ್ಕೊಳಲ್ಲ ಕಣ್ರಿ. ಯಾಕೆಂದರೆ ಅವ್ರಿಗೆ ತಿಂಗಳಿಗೆ ಮಾಮೂಲಿ ಬರೋದು ಮಾತ್ರ ನೋಡ್ತಾರೆ, ಇಲ್ಲಾಂದರೆ ಕಾರ್ಮಿಕರ ಮೇಲೆ ಹಿಗ್ಗ ಮುಗ್ಗ ಎಗರಾಡ್ತಾರೆ, ಅದು ಮಾತ್ರ ಗೊತ್ತು. ಇಲ್ಲಿ ನೋಡಿ, ಜನಗಳ ಕಷ್ಟ ಏನು ಅಂತ ಅವ್ರಿಗೆ ಗೊತ್ತಾ? ಕಾರ್ಮಿಕರ ನೋವೇಂತ ಅವ್ರಿಗೆ ಗೊತ್ತಾ? ನೋಡಿ ಇಲ್ಲಿ.
ಸ್ವಾಮಿ, ಎಲ್ಲಿಗೆ ನೀವು? ಹೊಸದುರ್ಗ ಬಸ್ಸೇ ಇಲ್ಲ. ಬೆಟ್ಟನ ಅಲ್ಲ, ಬಸ್ಸು ಕೇಳಬೇಕಾಯ್ತಲ್ಲಿ ಯಾಕಿಲ್ಲ ಅಂತವ. ಹಾಂ, ಜನಗಳು.
ನೋಡಿದ್ರಲ್ಲ ಜನಗಳ ಕಷ್ಟ ಏನು ಅಂತೇಳಿ. ಇದು ಘಟಕ ವ್ಯವಸ್ಥಾಪಕನಿಗೆ ಗೊತ್ತಾ? ಏನು ಗೊತ್ತಿಲ್ಲ. ನೋಡಿ ಸ್ವಾಮಿ, ಇವರ ಕರ್ಮಕಾಂಡನ, ಜನಗಳ ಕರ್ಮ ಕಷ್ಟ ನೋಡಿ ಸ್ವಾಮಿ, ನೀವೇ ನೋಡಿ.